ಬೆಂಗಳೂರಿನಿಂದ ಯಾವ ರೀತಿಯಾಗಿ ನಾಳೆ ಸಿದ್ಧವಾಗಿದೆ ಬಂದ್ಗೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ವಿದ್ಯಾ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಇನ್ನು ಮೈಸೂರಿನಿಂದ ಮಧುಸೂದನ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹುಬ್ಬಳ್ಳಿ ಧಾರವಾಡದಿಂದ ಪರಮೇಶ್ ಅಂಗಡಿ ಸಹ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮೊದಲಿಗೆ ವಿದ್ಯಾ, ಬೆಂಗಳೂರಲ್ಲಿ ನಾಳೆ ಕರ್ನಾಟಕ ಬಂದ್ಗೆ ಯಾವ ರೀತಿಯಾದಂತಹ ಬೆಳವಣಿಗೆಗಳು ಆಗ್ತಾ ಇದೆ ಅಂತ ಹೇಳಿದ್ರೆ, ಈಗ ಕರ್ನಾಟಕ ಬಂದ್ಗೆ ನಾವು ನೋಡ್ತಾ ಇದ್ದೀವಿ ಸಾಕಷ್ಟು ಸಂಘಟನೆಗಳೇ ಇನ್ನೂ ಸಹ ಬೆಂಬಲವನ್ನ ಕೊಟ್ಟಿಲ್ಲ. ಹಾಗಾಗಿ ಸದ್ಯಕ್ಕಾಗ್ತಾ ಇರುವ ಬೆಳವಣಿಗೆ ನೋಡಿದ್ರೆ ಯಶಸ್ವಿ ಆಗತ್ತೆ ಅಂತ ಕಾಣಿಸುತ್ತಾ?
ಖಂಡಿತವಾಗ್ಲೂ ಪ್ರಗತಿ, ಈಗ ಆಲ್ರೆಡಿ ಸಾಕಷ್ಟು ದಿನಗಳ ಹಿಂದೆ ಇದ್ದಲ್ಲೂ ಕೂಡ ವಾಟಾಳ್ ನಾಗರಾಜ್ ಅವರು ಮಾರ್ಚ್ 22ನೇ ತಾರೀಕು ಬಂದ್ ಮಾಡಬೇಕು, ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ದಬ್ಬಾಳಿಕೆಯನ್ನ ನಾವು ನಿಲ್ಲಿಸಬೇಕು ಅಂತ ಹೇಳಿದ್ರೆ ಬಂದ್ ಅನಿವಾರ್ಯ ಅನ್ನುವಂತಹ ನಿಟ್ಟಿನಲ್ಲಿ ಅವರು ಸಾಕಷ್ಟು ಸಂಘಟನೆಗಳನ್ನ ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಕೆಲಸವನ್ನ ಮಾಡಿದ್ರು. ಆದ್ರೆ ಇಲ್ಲಿಯವರೆಗೂ ಕೂಡ ಸಾಕಷ್ಟು ಸಂಘಟನೆಗಳು ಇನ್ನೂ ಬಂದ್ಗೆ ಬೆಂಬಲವನ್ನ ಸೂಚಿಸಿಲ್ಲ. ಅದರಲ್ಲಿ ಮೊದಲನೇ ಸ್ಥಾನವನ್ನ ವಹಿಸುವಂಥದ್ದು ಕರವೇ. ಕರವೇ ಯಾವಾಗ ಬಂದ್ಗೆ ಘೋಷಣೆ ಮಾಡಿದ್ರು ಅವತ್ತೇ ಅವರು ಅನೌನ್ಸ್ ಅನ್ನ ಮಾಡಿದ್ರು, ಕರವೇಯ ವತಿಯಿಂದ ನಾವು ಬಂದ್ಗೆ ಬೆಂಬಲವನ್ನ ಕೊಡಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅವರು ಬಂದ್ಗೆ ಬೆಂಬಲವನ್ನ ಸೂಚಿಸಲಿಲ್ಲ. ಅದಾದ ನಂತರ ಪ್ರವೀಣ್ ಶೆಟ್ರು ಕೂಡ ನಾನು ಬಂದ್ಗೆ ಬೆಂಬಲ ಇದೆಯಾ ಇಲ್ವಾ ಅನ್ನುವಂಥದ್ದನ್ನ ಇನ್ನೂ ಕೂಡ ನಿರ್ಧಾರ ಮಾಡಿಲ್ಲ ಅಂತ ಹೇಳಿದ್ರು. ಆದ್ರೆ ಅವತ್ತು ಹೇಳಿದ ಮಾತನ್ನೇ ಮತ್ತೆ ಈಗಲೂ ಕೂಡ ಅವ್ರು ರಿಪೀಟ್ ಮಾಡ್ತಾ ಇರುವಂತದ್ದು. ನಾಳೆ ಬಂದಿದ್ರು ಕೂಡ ಇವತ್ತಿನವರೆಗೆ ಅವರು ಬಂದ್ಗೆ ಬೆಂಬಲ ಇದೆಯಾ ಇಲ್ವಾ ಅನ್ನುವಂಥದ್ದನ್ನ ಮುಕ್ತವಾಗಿ ಅವರು ಇನ್ನೂ ಕೂಡ ಘೋಷಣೆ ಮಾಡಿಲ್ಲ. ಅವರ ಬಿಹೇವಿಯರ್ ಅನ್ನ ನೋಡ್ತಾ ಇದ್ರೆ ಅವರು ಬೆಂಬಲವನ್ನ ಸೂಚಿಸಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನೊಂದು ಕಡೆ ಬೀದಿ ಬದಿಯ ವ್ಯಾಪಾರಿಗಳ ಸಂಘಟನೆ ನೈತಿಕ ಬೆಂಬಲವನ್ನ ಘೋಷಣೆ ಮಾಡಿದೆ, ಹೋಟೆಲ್ ಅಸೋಸಿಯೇಷನ್ ನೈತಿಕ ಬೆಂಬಲವನ್ನ ಘೋಷಣೆ ಮಾಡಿದೆ, ಬಾರ್ ಅಸೋಸಿಯೇಷನ್ ಕೂಡ ನೈತಿಕ ಬೆಂಬಲವನ್ನ ಘೋಷಣೆ ಮಾಡಿರುವಂತದ್ದು. ಇನ್ನು ಸಾರಿಗೆ ಸಂಘಟನೆಗಳನ್ನ ನೋಡೋದಾದ್ರೆ ಸರ್ಕಾರಿ ಸಾರಿಗೆ ಸಂಘಟನೆಗಳಲ್ಲಿ ಒಂದು ಬಣ ಮಾತ್ರ ಅವರು ನಾವು ಸಂಪೂರ್ಣವಾಗಿ ಬಂದ್ ಮಾಡ್ತೀವಿ ಅಂತ ಹೇಳಿ ಅವರು ಘೋಷಣೆಯನ್ನ ಮಾಡಿದ್ರೆ, ಇನ್ನೊಂದು ಬಣ ಅಂದ್ರೆ ಹಳೆಯ ಒಂದು ಮುಖಂಡರಾಗಿರುವಂತಹ ಅನಂತ ಸುಬ್ರಾವ್ ಅವರ ಬಣ ಏನಿದೆ ಅದು ಒಂದು ಕಡೆ ಮೌನವನ್ನ ವಹಿಸಿರುವಂತದ್ದು. ಅನಂತ ಸುಬ್ರಾವ್ ಅವರು ಒಂದು ಕಡೆ ನಾವು ಬೆಂಬಲವನ್ನ ಘೋಷಣೆ ಮಾಡೋದಿಕ್ಕೆ ಆಗಲ್ಲ, ಸಾಕಷ್ಟು ಬಾರಿ ಹಿಂದೆ ಕೂಡ ಪ್ರತಿಭಟನೆ ಮಾಡಿದಂತ ಸಂದರ್ಭದಲ್ಲಿ ಸಾರಿಗೆ ನೌಕರರನ್ನ ಕೆಲಸದಿಂದ ವಜಾ ಮಾಡುವಂತ ಕೆಲಸ ಮಾಡಿದ್ರು, ಅವರನ್ನ ವಾಪಸ್ ತೆಗೆದುಕೊಳ್ಳುವಂತದ್ದು ಇನ್ನೂ ಕೂಡ ಆಗ್ಲಿಲ್ಲ. ಈ ಕಾರಣಕ್ಕಾಗಿ ಮತ್ತೆ ಬಂದ್ನಲ್ಲಿ ಏನಾದ್ರೂ ಭಾಗಿಯಾಗಿದ್ರೆ ಎಸೆನ್ಷಿಯಲ್ ಸರ್ವಿಸ್ ಆಗಿರುವಂತ ಕಾರಣಕ್ಕಾಗಿ ಮತ್ತೆ ಅವ್ರ ಮೇಲೆ ಎಸ್ಮಾವನ್ನ ಜಾರಿ ಮಾಡುವಂತ ಸಾಧ್ಯತೆ ಇರುತ್ತೆ. ಅದು ಎಲ್ಲೋ ಒಂದು ಕಡೆ ನೌಕರರಿಗೆ ಎಫೆಕ್ಟ್ ಆಗುತ್ತೆ. ಈ ಕಾರಣಕ್ಕಾಗಿ ನಾನು ಯಾವುದೇ ಕಾರಣಕ್ಕೂ ಕೂಡ ನೌಕರರಿಗೆ ಬಸ್ಗಳನ್ನ ನಿಲ್ಲಿಸಿ ಬಂದ್ನಲ್ಲಿ ಭಾಗಿಯಾಗಿ ಅನ್ನುವಂಥದ್ದು ಹೇಳೋದಿಕ್ಕೆ ಆಗಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅವ್ರಿಗೆ ಆಲ್ರೆಡಿ ಮೌನವನ್ನ ವಹಿಸಿರುವಂತದ್ದು. ಇನ್ನೊಂದು ಕಡೆ ಸಾಕಷ್ಟು ಸಂಘಟನೆಗಳು ಈ ಬಂದ್ಗೆ ನಾವು ಬೆಂಬಲವನ್ನ ಸೂಚಿಸಲ್ಲ, ಯಾಕಂದ್ರೆ ಶಾಲಾ ಚಾಲಕರ ಒಕ್ಕೂಟ ಏನಿದೆ, ಯೂನಿಯನ್ಗಳು ಏನಿದೆ ಅವು ಕೂಡ ಬೆಂಬಲವನ್ನ ಸೂಚಿಸ್ತಾ ಇಲ್ಲ. ಮಕ್ಕಳಿಗೆ ಎಕ್ಸಾಮ್ಸ್ ಇದೆ, ಮಕ್ಕಳು ವರ್ಷ ಪೂರ್ತಿ ಓದಿರ್ತಾರೆ. ಸೊ ಈ ಕಾರಣಕ್ಕಾಗಿ ನಾವು ಕೂಡ ಬಂದ್ಗೆ ಬೆಂಬಲವನ್ನ ಸೂಚಿಸೋದಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ಏನು ಶಾಲಾ ಚಾಲಕರ ಒಕ್ಕೂಟ ಹೇಳ್ತಾ ಇದ್ರೆ, ಇನ್ನೊಂದು ಕಡೆ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟ ಏನಿದೆ, ಈ ಒಕ್ಕೂಟದಲ್ಲಿ ಒಟ್ಟು 32 ಸಂಘಟನೆಗಳಿರುವಂತದ್ದು. ಕೇವಲ 26 ಸಂಘಟನೆಗಳು ಮಾತ್ರ ಬಂದ್ಗೆ ನಾವು ಬೆಂಬಲವನ್ನ ಸೂಚಿಸಲ್ಲ ಅಂತ ಹೇಳಿದ್ರೆ, ಇನ್ನೊಂದು ಕಡೆ 6 ಸಂಘಟನೆಗಳು ನಾವು ಸಂಪೂರ್ಣವಾಗಿ ಬಂದ್ಗೆ ಬೆಂಬಲವನ್ನ ಸೂಚಿಸ್ತೀವಿ ಅಂತ ಹೇಳಿದ್ದಾರೆ. ಓಲಾ ಊಬರ್ ಕೂಡ ನಾವು ಬೆಂಬಲವನ್ನ ಸಂಪೂರ್ಣವಾಗಿ ಸೂಚಿಸ್ತೀವಿ, ನಾಳೆ ಯಾವುದೇ ಕಾರಣಕ್ಕೂ ಕೂಡ ಆಪ್ ಆಧಾರಿತ ವಾಹನಗಳು ರಸ್ತೆಗೆ ಇಳಿಯಲ್ಲ ಅನ್ನುವಂಥದ್ದು ಹೇಳಿರುವಂತದ್ದು. ಇನ್ನೊಂದು ಕಡೆ ಆದರ್ಶ ಆಟೋ ಕೂಡ ನಾವು ಬಂದ್ಗೆ ಬೆಂಬಲವನ್ನ ಸೂಚಿಸ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಪೀಸ್ ಆಟೋ ಏನಿದೆ ಅದು ನಾವು ಬೆಂಬಲವನ್ನ ಸೂಚಿಸಲ್ಲ. ಸಾಕಷ್ಟು ಮಕ್ಕಳು ನಮ್ಮ ಆಟೋದಲ್ಲಿ ಶಾಲೆಗೆ ಓಡಾಟವನ್ನ ನಡೆಸ್ತಾರೆ. ಸೊ ಈ ಕಾರಣಕ್ಕಾಗಿ ನಾವು ಬಂದ್ಗೆ ಬೆಂಬಲವನ್ನ ಸೂಚಿಸೋದಿಕ್ಕಾಗಲ್ಲ, ಮಕ್ಕಳ ಭವಿಷ್ಯದ ಪ್ರಶ್ನೆ ಆಗಿರೋ ಕಾರಣಕ್ಕಾಗಿ ನಾವು ಬೆಂಬಲವನ್ನ ಸೂಚಿಸಲ್ಲ ಅನ್ನುವಂಥದ್ದನ್ನ ಈಗ ಆಲ್ರೆಡಿ ಪೀಸ್ ಆಟೋ ಹೇಳಿರುವಂಥದ್ದು. ಇದೇ ರೀತಿಯಾಗಿ ಒಂದಷ್ಟು ಚಾಲಕ ಸಂಘಟನೆಗಳಿರುವಂಥದ್ದು, ನೊಂದೇ ಆಟೋ ಇರಬಹುದು, ಅದರ ಜೊತೆಗೆ ಚೇತನ್ ಸಂಘಟನೆ ಇದೆ, ಅದರ ಜೊತೆಗೆ ಬೇರೆ ಬೇರೆ ಸಂಘಟನೆಗಳು ಕೂಡ ಒಂದಷ್ಟು ಬೆಂಬಲವನ್ನ ಸೂಚಿಸಿದ್ರೆ, ಇನ್ನೊಂದಷ್ಟು ಆಟೋ ಸಂಘಟನೆಗಳು ನಾವು ಬೆಂಬಲವನ್ನ ಸೂಚಿಸಲ್ಲ, ನಾವು ಎಂದಿನಂತೆ ಓಡಾಟ ನಡೆಸ್ತೀವಿ ನಾಳೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಇನ್ನು ಮಾಲ್ಗಳು, ಥಿಯೇಟರ್ಗಳ ಲೆಕ್ಕಕ್ಕೆ ಬಂದ್ರೆ ಈಗ ಆಲ್ರೆಡಿ ಮಾಲ್ಗಳಿಗೆ ಹೋಗಿ ವಾಟಾಳ್ ನಾಗರಾಜ್ ಅವರು ಮನವಿಯನ್ನ ಮಾಡ್ಕೊಂಡಿದ್ದಾರೆ, ನಾಳೆ ಬಂದಿದೆ, ಸೊ ಈ ಕಾರಣಕ್ಕಾಗಿ ನೀವು ಮಾಲ್ಗಳನ್ನ ಕ್ಲೋಸ್ ಮಾಡಬೇಕು ಅಂತ ಹೇಳಿ. ಆದ್ರೆ ಮಾಲ್ಗಳು ಕೂಡ ಇಲ್ಲಿಯವರೆಗೆ ತಮ್ಮ ನಿರ್ಧಾರವನ್ನ ತಿಳಿಸಿಲ್ಲ. ನಾಳೆ ಬೆಳಗ್ಗೆ ಯಾವ ರೀತಿಯಾಗಿ ಮಾಲ್ಗಳಿರಬಹುದು, ಥಿಯೇಟರ್ಗಳಿರಬಹುದು ತೆರೆದಿರುತ್ತಾ, ತೆರೆದಿರುವಂತಹ ಮಾಲ್ಗಳನ್ನ ಕನ್ನಡ ಪರ ಸಂಘಟನೆಗಳು ಹೋಗಿ ಎಂದಿನಂತೆ ಮುಚ್ಚಿಸ್ತಾರಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಪ್ರಗತಿ.
ಓಕೆ ವಿದ್ಯಾ, ಇನ್ನ ಬೆಳಗಾವಿಯಿಂದ ಅನಿಲ್ ಸಹ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ನಾನು ಮಾತಾಡಿಸ್ತಾ ಹೋಗ್ತೀನಿ. ಮೊದಲಿಗೆ ಬೆಂಗಳೂರಿಂದ ಚೇತನ್ ಸಹ ಜಾಯಿನ್ ಆಗಿದ್ದಾರೆ. ಚೇತನ್, ಈಗ ಬೆಂಗಳೂರಲ್ಲಿ ನಾಳೆ ಬಂದ್ ಯಶಸ್ವಿ ಆಗತ್ತೆ ಅಂತ ಅನ್ನಿಸ್ತಾ ಇದೆಯಾ ಸದ್ಯದ ಬೆಳವಣಿಗೆ ನೋಡ್ತಾ ಇದ್ರೆ?
ಪ್ರಗತಿ ಅಂದ್ರೆ ಸದ್ಯದ ಬೆಳವಣಿಗೆಗಳನ್ನ ನೋಡ್ತಿದ್ರೆ ನಾಳೆ ಬಂದು ಬಹುತೇಕ ಯಶಸ್ವಿ ಆಗೋದಿಲ್ಲ ಅಂತಾನೆ ಕಾಣುತ್ತೆ. ಯಾಕಂದ್ರೆ ಯಾವುದೇ ರೀತಿಯಾದಂತಹ ಯಾವುದೇ ಸಾರಿಗೆ ಸಂಘಗಳಿರ್ಬೋದು ಅಥವಾ ಬೇರೆ ಹೋಟೆಲ್ ಸಂಘ ಇರ್ಬೋದು, ಯಾವ್ದ್ರದ್ದು ಕೂಡ ಬೆಂಬಲ ಇಲ್ಲ. ಕೇವಲ ಬಂದ್ಗೆ ನೈತಿಕವಾಗಿ ನಾವು ಬೆಂಬಲವನ್ನ ಕೊಡ್ತಾ ಇದ್ದೀವಿ, ಆದ್ರೆ ಯಾವುದೇ ಹೋರಾಟವನ್ನ ನಾವು ಮಾಡೋದಿಲ್ಲ ಅಂತ ಅಂದ್ಬಿಟ್ಟು ಸಹಜವಾಗಿ ಹೇಳಿರೋದ್ರಿಂದ, ಅಂದ್ರೆ ಈ ಹಿಂದನೂ ಕೂಡ ಸಾಕಷ್ಟು ಬಂದ್ಗಳನ್ನ ನಾವು ನೋಡೋದಾದ್ರೆ ಇಲ್ಲಿ ಸಾರಿಗೆ ವ್ಯವಸ್ಥೆ ಏನಾದರೂ ಬಂದಾದ್ರೆ ಮಾತ್ರ ಅದರ ಎಫೆಕ್ಟ್ ಜನಸಾಮಾನ್ಯರಿಗೆ ತಟ್ಟುತ್ತೆ, ಮತ್ತೆ ಬಂದು ಒಂದು ಕೊಂಚ ಮಟ್ಟಿಗಾದ್ರೂ ಯಶಸ್ವಿ ಆಗುತ್ತೆ ಅಂತಾನೆ ಹೇಳ್ಬೋದು. ಆದ್ರೆ ನಾಳೆ KSRTC, BMTC, ಬಹುತೇಕ ಕೆಲ ಆಟೋ ಸಂಘಟನೆಗಳು ಎಲ್ಲವೂ ಕೂಡ ಇರುತ್ತೆ, ಎಲ್ಲ ಸೇವೆಗಳು ಕೂಡ ಸಾರ್ವಜನಿಕರಿಗೆ ಲಭ್ಯ ಆಗುತ್ತೆ. ಹೀಗಾಗಿ ನಾಳೆ ಬಂದನ ಎಫೆಕ್ಟ್ ಯಾವುದೇ ರೀತಿಯಲ್ಲಿ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಹೇಳಲಾಗ್ತಿರೋವಂಥದ್ದು. ಒಂದ್ ವೇಳೆ ಪ್ರೊಟೆಸ್ಟ್ ಅದು ಇದು ಏನಾದರೂ ನಡೆದ್ರೆ ನಡಿಬೋದು. ಯಾಕಂದ್ರೆ ಟೌನಲ್ಲಿಂದ ಫ್ರೀಡಂ ಪಾರ್ಕ್ ತನಕ ಬರೋದಕ್ಕೆ ಒಂದಷ್ಟು ಸಂಘ ಸಂಸ್ಥೆಗಳು ಒಂದು ಮನವಿಯನ್ನು ಕೂಡ ಕೇಳಿದ್ವು. ಆದ್ರೆ ಯಾವುದೇ ರೀತಿಯಾದಂಥ ರ್ಯಾಲಿಗೆ ಬೆಂಗಳೂರು ನಗರ ಪೊಲೀಸರು ಕೂಡ ಅವಕಾಶವನ್ನ ಕೊಟ್ಟಿಲ್ಲ. ಕೇವಲ ಫ್ರೀಡಂ ಪಾರ್ಕ್ನಲ್ಲಿ ಮಾತ್ರ ಒಂದು ಪ್ರತಿಭಟನೆಗೆ ಅವಕಾಶ ಇರೋದ್ರಿಂದ ಸಹಜವಾಗಿ ಇನ್ನಷ್ಟು ಒಂದು ಮನವಿಗಳನ್ನ ಪೊಲೀಸರು ನೋಡ್ತಿದ್ದಾರೆ. ಯಾವುದೇ ರೀತಿ ಬಲವಂತದ ಬಂಧನ ಮಾಡಬಾರದು ಅಂತ ಇವಾಗ ಆಲ್ರೆಡಿ ನಗರ ಪೊಲೀಸ್ ಆಯುಕ್ತ ದಯಾನಂದ್ ಅವರು ಕೂಡ ಸೂಚನೆಯನ್ನ ನೀಡಿರೋದ್ರಿಂದ ಬಹುತೇಕ ನಾಳೆ ಬಂದ್ ಯಶಸ್ವಿ ಆಗೋದು ಡೌಟ್ ಅಂತಾನೆ ಹೇಳಲಾಗ್ತಿರುವಂತದ್ದು. ಪ್ರಗತಿ.
ಓಕೆ ಚೇತನ್, ಹಾಗಾದ್ರೆ ರ್ಯಾಲಿ ಮಾಡೋದಕ್ ಸಾಧ್ಯ ಇಲ್ಲ ಅಂದ್ರೆ ಮನವಿ ಕೊಡೋದಕ್ ಮತ್ತೆ ತಯಾರಿ ಆಗಿದೆಯಾ ನಾಳೆ ರ್ಯಾಲಿ ಮಾಡೋದಕ್ಕೆ?
ಹೌದೌದು, ಯಾಕಂದ್ರೆ ಇದೀಗ ಟೌನ್ ಹಾಲ್ನಿಂದ ಹಿಡಿದು ಫ್ರೀಡಂ ಪಾರ್ಕ್ ತನಕ ಬರೋದಕ್ಕೆ ರ್ಯಾಲಿಗೆ ಒಂದಷ್ಟು ಸಂಘ ಸಂಸ್ಥೆಗಳು, ಕೆಲವೊಂದು ಆಟೋ ಸಂಘಟನೆಗಳು ಹೀಗೆ ಪೊಲೀಸರನ್ನ ಮನವಿಯನ್ನ ಮಾಡಿರುವಂಥದ್ದು. ಆದರೆ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಪ್ರತಿಭಟನೆ ಆಗಲಿ ಯಾವುದೇ ರ್ಯಾಲಿ ಆಗಲಿ ಬೆಂಗಳೂರಿನಲ್ಲಿ ಈ ಹಿಂದೆಯಿಂದನೂ ಅವಕಾಶ ಇಲ್ಲ. ಆದರೆ ಪ್ರತಿಭಟನೆಗೆ ಫ್ರೀಡಂ ಪಾರ್ಕ್ನಲ್ಲಿ ಮಾತ್ರ ಅವಕಾಶ ಇರೋದು ಅನ್ನೋದನ್ನು ಕೂಡ ನಗರ ಪೊಲೀಸ್ ಆಯುಕ್ತರು ಕೂಡ ಸ್ಪಷ್ಟನೆಯನ್ನ ಮಾಡಿರುವಂಥದ್ದು. ಹೀಗಾಗಿ ಬೆಂಗಳೂರಿನಲ್ಲಿ ನಾಳೆ ಯಾವುದೇ ರೀತಿಯಾದಂಥ ರ್ಯಾಲಿಗೆ ಸೋಫಾರ್ ಇಲ್ಲಿ ತನಕವೂ ಕೂಡ ಅವಕಾಶವನ್ನ ಕೊಟ್ಟಿಲ್ಲ, ಯಾವುದೇ ಪರ್ಮಿಷನ್ ಅನ್ನ ಯಾವುದೇ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕೊಟ್ಟಿಲ್ಲ. ಹೀಗಿದ್ರು ಕೂಡ ಕೆಲ ಸಂಘಟನೆಗಳು ಟೌನ್ ಹಾಲ್ನಿಂದ ಫ್ರೀಡಂ ಪಾರ್ಕ್ಗೆ ಬರೋದಕ್ಕೆ ಒಂದಷ್ಟು ಪ್ಲಾನ್ಗಳನ್ನ ಮಾಡ್ಕೊಂಡಿರುವಂತದ್ದು. ಅದು ಏನಾಗುತ್ತೆ ಏನು ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ ಪ್ರಗತಿ.
ಓಕೆ ಚೇತನ್, ಇನ್ನ ಮಧುಸೂದನ್, ಮೈಸೂರಲ್ಲಿ ಯಾವ ರೀತಿಯಾದಂತಹ ವಾತಾವರಣ ಕಂಡು ಬರ್ತಾ ಇದೆ? ಅಲ್ಲಿ ಯಾರೆಲ್ಲ ಬೆಂಬಲ ಸಿಕ್ಕಿದೆ ಕರ್ನಾಟಕ ಬಂದ್ಗೆ? ಯಶಸ್ವಿ ಆಗುತ್ತೆ ಅಂತ ಅನ್ಸುತ್ತಾ ನಾಳೆ ಬಂದ್?
ಪ್ರಗತಿ, ಖಂಡಿತವಾಗ್ಲೂ ಕೂಡ ಅಂತಹದ್ದ ಯಾವುದೇ ಬೆಳವಣಿಗೆಗಳು ಕೂಡ ಮೈಸೂರಿನಲ್ಲಿ ಕಂಡು ಬರ್ತಾ ಇಲ್ಲ. ಏನು MES ಪುಂಡಾಟಿಕೆಯನ್ನ ವಿರೋಧಿಸಿ ಕರೆ ನೀಡಿರ್ತಕ್ಕಂತಹ ಕರ್ನಾಟಕ ಬಂದ್ ಏನಿದೆ, ಆ ಕರ್ನಾಟಕ ಬಂದ್ಗೆ ಮೈಸೂರಿನಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿರ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ಹೇಳೋದಾದ್ರೆ ಪ್ರಮುಖವಾದಂತಹ ಸಂಘಟನೆಗಳು ಯಾವೂ ಕೂಡ ಈ ಒಂದು ಬಂದ್ಗೆ ಬೆಂಬಲವನ್ನ ಕೊಡ್ತಿಲ್ಲ. ಯಾವುದೇ ಒಂದು ಬಂದ್ ಯಶಸ್ವಿಯಾಗಿ ಆರಂಭದಲ್ಲೇ ಕಾಣಬೇಕು ಅಂತ ಹೇಳಿದ್ರೆ ಹೋಟೆಲ್ಗಳು ಬಂದ್ ಆಗ್ಬೇಕು. ಆದ್ರೆ ಮೈಸೂರು ಹೋಟೆಲ್ ಅಸೋಸಿಯೇಷನ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ನಾವು ನೈತಿಕ ಬೆಂಬಲವನ್ನ ಕೊಡ್ತೀವಿ, ಎಂದಿನಂತೆ ನಮ್ಮ ಕಾರ್ಯಚಟುವಟಿಕೆಗಳು ಇರ್ತವೆ, ಕೈಗೆ ಕಪ್ಪು ಪಟ್ಟಿಯನ್ನು ಧರಿಸಿ ನಾವು ನಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅದೇ ರೀತಿಯಾಗಿ ಕಾರ್ಮಿಕ ಸಂಘಟನೆ ಪ್ರತಿನಿತ್ಯವೂ ಕೂಡ ಸಾರ್ವಜನಿಕ ವಲಯದಲ್ಲಿ ಹೆಚ್ಚು ಓಡಾಟವನ್ನ ಮಾಡುವಂತಹ ಕಾರ್ಮಿಕ ಸಂಘಟನೆಗಳೇನಿವೆ, ಆ ಕಾರ್ಮಿಕರನ್ನ ಒಳಗೊಂಡಂತ ಸಂಘಟನೆಗಳು ಕೂಡ ಈ ಒಂದು ಬಂದ್ಗೆ ಬೆಂಬಲವನ್ನ ಕೂಡ ಕೊಡ್ತಾ ಇಲ್ಲ. ಅದೇ ರೀತಿಯಾಗಿ ಮೈಸೂರಿನಲ್ಲಿರ್ತಕ್ಕಂತಹ ಖಾಸಗಿ ಬಸ್ಗಳೇನಿವೆ, ಬಸ್ಗಳಿರ್ಬೋದು, ಲಾರಿ ಮಾಲೀಕರ ಸಂಘ ಇರ್ಬೋದು, ಆಟೋಗಳಿರ್ಬೋದು, ಈ ರೀತಿಯಾಗಿ ಸಾರ್ವಜನಿಕ ವಲಯದಲ್ಲಿ ಹೆಚ್ಚು ಓಡಾಟವನ್ನ ಮಾಡುವಂಥವ್ರು ಅಂದ್ರೆ ಬಂದ್ನ ಎಫೆಕ್ಟ್ ಅನ್ನು ತೋರಿಸುವಂತ ಯಾವೆಲ್ಲ ಸಂಘಟನೆಗಳಿವೆ ಅವ್ಯಾವೂ ಕೂಡ ನಾಳಿನ ಅಖಂಡ ಕರ್ನಾಟಕ ಬಂದ್ಗೆ ತಮ್ಮ ಬೆಂಬಲವನ್ನ ಕೊಡದೇ ಇರತಕ್ಕಂಥದ್ದು ಎಲ್ಲ ಒಂದು ಕಡೆ ಮೈಸೂರಿನಲ್ಲಿ ಬಂದ್ಗೆ ಹಿನ್ನಡೆ ಆಗುತ್ತೆ ಅನ್ನೋದನ್ನ ಆರಂಭದಲ್ಲೇ ತೋರಿಸ್ತಾ ಹೋಗ್ತಾ ಇದೆ. ಅದೇ ರೀತಿಯಾಗಿ ಉಳಿದಂತೆ ಒಂದಷ್ಟು ಕನ್ನಡ ಪರ ಸಂಘಟನೆಗಳು ಮತ್ತೆ ಸ್ಥಳೀಯವಾಗಿರ್ತಕ್ಕಂಥ ಅಂದ್ರೆ ಮೈಸೂರು ರಕ್ಷಣಾ ವೇದಿಕೆ ಇರ್ಬೋದು, ಕನ್ನಡ ರಕ್ಷಣಾ ವೇದಿಕೆ ಇರ್ಬೋದು, ಈ ರೀತಿಯಾಗಿ ಸುಮಾರು 8 ಸಂಘಟನೆಗಳು ಈ ಒಂದು ಬಂದ್ಗೆ ಬೆಂಬಲವನ್ನ ಸೂಚಿಸಿರ್ತಕ್ಕಂಥದ್ದು. ಆದರೆ ಇಲ್ಲಿ ಬಂದರ ನೇತೃತ್ವವನ್ನ ಮೈಸೂರಿನಲ್ಲಿ ಯಾರು ವಹಿಸ್ಕೊಳ್ತಾರೆ ಅನ್ನೋದು ಕೂಡ ಇನ್ನೂ ಸ್ಪಷ್ಟವಾಗಿ ಗೊತ್ತಿಲ್ಲದೆ ಇರತಕ್ಕಂಥದ್ದು. ಮೈಸೂರಿನ ಗ್ರಾಮಾಂತರ ಬಸ್ ನಿಲ್ದಾಣ ಏನಿದೆ, ಬಸ್ ನಿಲ್ದಾಣದಲ್ಲಿ ಆರಂಭದಲ್ಲೇ ಕೂಡ ಬಸ್ಗಳನ್ನ ತಡೆದು ಪ್ರತಿಭಟನೆಯನ್ನ ಮಾಡುವಂತ ಒಂದು ಪ್ಲಾನ್ ಕೂಡ ಮಾಡ್ಕೊಳ್ಳಲಾಗಿದೆ. ಆದ್ರೆ ಇಲ್ಲೂ ಕೂಡ ಯಾವುದೇ ರೀತಿಯಾದ ಅನುಮತಿಗಳು ಇಲ್ಲದೇ ಇರೋ ಕಾರಣಕ್ಕಾಗಿ, ಜೊತೆಗೆ ಬಂದನ್ನ ಸಂಘಟನೆ ಮಾಡಿರ್ತಕ್ಕಂಥ ಸಂಘಟಕರೇನಿದ್ದಾರೆ ಅವ್ರಿಗೆ ನಿರೀಕ್ಷಿತ ಪ್ರಮಾಣದಲ್ಲಿ ಯಾವುದೇ ಸಂಘಟನೆಗಳು ಬೆಂಬಲವನ್ನು ಕೊಡದೇ ಇರತಕ್ಕಂಥ ಕಾರಣದಲ್ಲಿ ಬಹುಶಃ ಮೈಸೂರಿನಲ್ಲಿ ನಾಳೆ ನಡೀತಕ್ಕಂಥ ಬಂದ್ ಏನಿದೆ ಆ ಬಂದ್ ಬಹುತೇಕ ಯಶಸ್ವಿ ಆಗುವಂಥದ್ದು ಕಷ್ಟ ಸಾಧ್ಯ ಅನ್ನೋದೇ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಬೆಂಬಲ ನೀಡುವಂತ ವಿಚಾರದಲ್ಲಿ ಕೂಡ ಮೈಸೂರಿನಲ್ಲಿ ಮಿಶ್ರ ಪ್ರತಿಕ್ರಿಯೆ ಸಂಘಟನೆಗಳಿಂದ ವ್ಯಕ್ತ ಆಗ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು ಪ್ರಗತಿ.
ಓಕೆ ಮಧು, ಅನಿಲ್, ಇನ್ನ ಬೆಳಗಾವಿಯಲ್ಲಿ ಯಾವ ರೀತಿಯಾದಂತಹ ವಾತಾವರಣ ಇದೆ? ಆಕ್ಚುಲಿ ಬಂದ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿನೇ ಒಂದ್ ರೀತಿ ಕೇಂದ್ರ ಬಿಂದು ಆಗಿರೋದು, ಅಲ್ಲಿ ಸಪೋರ್ಟ್ ಸಿಗ್ತಾ ಇದೆಯಾ ಬಂದ್ಗೆ?
ಹೌದು ಪ್ರಗತಿ, ಗಡಿಭಾಗದಲ್ಲಿ ಉದ್ದಟತನ ತೋರ್ತಕ್ಕಂತಹ ಶಿವಸೇನೆ ಹಾಗೂ ನಾಡೋರು MES ಅನ್ನ ನಿಷೇಧ ಮಾಡಬೇಕು, ಗಡಿಭಾಗದ ಅಭಿವೃದ್ಧಿಗೆ ಒತ್ತನ್ನು ನೀಡಬೇಕು, ಮಹದಾಯಿ ಯೋಜನೆಯನ್ನು ಜಾರಿ ಮಾಡಬೇಕು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆ ಆಗ್ರಹಿಸಿ ಕನ್ನಡ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ವಾಟಾಳ್ ನಾಗರಾಜ್ ಇದೀಗ ಕರ್ನಾಟಕ ಬಂದ್ಗೆ ಕರೆಯನ್ನು ಕೊಟ್ಟಿರುವಂಥದ್ದು. ಈ ಒಂದು ಬಂದನ್ನು ಯಶಸ್ವಿ ಮಾಡೋ ದೃಷ್ಟಿಯಿಂದ ಬೆಳಗಾವಿಯ ಕನ್ನಡ ಪರ ಸಂಘಟನೆಗಳು ಸಾಕಷ್ಟು ವಿವಿಧ ಸಂಘಟನೆಗಳಿಗೆ ಮನವಿಯನ್ನು ಸಲ್ಲಿಸುತ್ತಿರುವಂಥದ್ದು. ಬೆಳಗ್ಗೆಯಿಂದ ನಿನ್ನೆ ಅಷ್ಟೇ ಬೆಳಗಾವಿಯ ಸಾಹಿತ್ಯ ಭವನದಲ್ಲಿ ಕೂಡ ವಿವಿಧ ಕನ್ನಡ ಪರ ಸಂಘಟನೆಗಳು, ರೈತ ಸಂಘಟನೆಗಳು ಹಾಗೂ ದಲಿತ ಪರ ಸಂಘಟನೆಗಳು ಕೂಡ ಪೂರ್ವಭಾವಿ ಸಭೆಯನ್ನು ಮಾಡಿದ್ರು. ಇವತ್ತು ಕೂಡ ಸಾಕಷ್ಟು ಸಂಘಟನೆಗಳ ಪದಾಧಿಕಾರಿಗಳಿಗೆ ಭೇಟಿಯನ್ನಾಗಿರುವಂಥದ್ದು. ಗುಲಾಬಿ ಹೂವನ್ನು ಕೊಡುವ ಮೂಲಕ ನಮಗೆ ನಾಳೆ ಕರ್ನಾಟಕ ಬಂದ್ಗೆ ಬೆಂಬಲ ಕೊಡಬೇಕು ಅಂತೇಳಿ ಮನವಿಯನ್ನು ಮಾಡ್ಕೊಂಡಿರುವಂಥದ್ದು. ಅದಕ್ಕೆ ಕೆಲವೊಂದು ಸಂಘಟನೆಗಳು ಸಕಾರಾತ್ಮಕವಾಗಿ ಸ್ಪಂದಿಸಿದರೆ ಇನ್ನು ಕೆಲವೊಂದು ಸಂಘಟನೆಗಳು ನೈತಿಕ ಬೆಂಬಲ ಕೊಡುವುದಾಗಿ ಅವರಿಗೆ ಭರವಸೆ ನೀಡುವಂಥದ್ದು ಮತ್ತು ಕೆಲವು ಸಂಘಟನೆಗಳು ನಾವು ಯಾವುದೇ ರೀತಿಯ ಬಂದ್ಗೆ ಬೆಂಬಲ ಕೊಡುವುದಿಲ್ಲ ಅಂತೇಳಿ ಹೇಳಿರುವಂಥದ್ದು. ನಾಳೆ ಆಟೋ ಎಂದಿನಂತೆ ಆಟೋಗಳು ಕೂಡ ಆರಂಭ ಇರ್ತವೆ, ಕ್ಯಾಬ್ಗಳು ಕೂಡ ಆರಂಭ ಇರ್ತವೆ. ಅದ್ರ ಜೊತೆ ವಕೀಲರ ಸಂಘ ಕೂಡ ಬಂದ್ಗೆ ಬೆಂಬಲ ಕೊಡುವುದಾಗಿ ಈಗಾಗಲೇ ಘೋಷಣೆಯನ್ನು ಮಾಡಿರುವಂಥದ್ದು. ಏನು ಕಳೆದ 2-3 ತಿಂಗಳಲ್ಲಿ ಮರಾಠ ಭಾಷಿಕರು, ಮರಾಠ ಪುಂಡ್ರೇನಿದ್ದಾರೆ, ಅವರು ಸರ್ಕಾರಿ ಅಧಿಕಾರಿಗಳ ಮೇಲೆ ದರ್ಪವನ್ನು ತೋರ್ತಿದ್ದಾರೆ, ಹಲ್ಲೆಯನ್ನು ಮಾಡ್ತಿದ್ದಾರೆ. ಹೀಗಾಗಿ ಈ ಕಾರಣಕ್ಕೆ ನಾಡೋದ್ರು MESನ ನಿಷೇಧ ಮಾಡಬೇಕು ಅಂತೇಳಿ ಮೇನ್ ಅಜೆಂಡಾ ಇರುವಂಥದ್ದು. ಕೆಲ 15 ದಿನಗಳ ಹಿಂದಷ್ಟೇ ಕಂಡಕ್ಟರ್ ಮೇಲೆ ಮರಾಠಿ ಮಾತನಾಡೋಕ್ಕೆ ಬಂದಿಲ್ಲ ಅನ್ನೋ ಕಾರಣಕ್ಕೆ ಏನು ಹಲ್ಲೆ ಮಾಡಲಾಯಿತು. ಆ ಹಲ್ಲೆ ಮಾಡಿದ ಬಳಿಕ ಉಭಯ ರಾಜ್ಯಗಳಲ್ಲೂ ಕೂಡ ಸಾಕಷ್ಟು ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಯಿತು. ಇಡೀ ರಾಜ್ಯಾದ್ಯಂತ ಈ ಘಟನೆಯನ್ನು ಖಂಡಿಸಿ ಹೋರಾಟವನ್ನು ಮಾಡಿದ್ರು.
Okay
ಹೀಗಾಗಿ ಈ ಒಂದು ಬಂದ್ ಆ್ಯಕ್ಚುಲಿ ಬೆಳಗಾವಿಯಲ್ಲಿ ಯಶಸ್ವಿ ಆಗಬೇಕಿತ್ತು, ಆದರೆ ಮಿಶ್ರ ಪ್ರತಿಕ್ರಿಯೆ ಸಿಗುವ ಸಾಧ್ಯತೆ ಇರುವಂಥ. ಯಾಕಂತಂದ್ರೆ ಕೆಲ ಸಂಘಟನೆಗಳು ಇದಕ್ಕೆ ಬಂದ್ಗೆ ಬೆಂಬಲ ಕೊಟ್ಟರೆ ಇನ್ನು ಕೆಲವು ಸಂಘಟನೆಗಳು ಬಂದ್ಗೆ ಬೆಂಬಲ ಕೊಡುವುದಿಲ್ಲ ಅಂತ ಹೇಳ್ತಿರುವಂಥದ್ದು. ಕೇವಲ ಪ್ರವೀಣ್ ಶೆಟ್ಟಿ ಹಾಗೂ ಶಿವರಾಮೇಗೌಡ ಬಣದ ಕಾರ್ಯಕರ್ತರು ಮಾತ್ರ ಬಂದ್ಗೆ ಬೆಂಬಲ ಕೊಡೋಕೆ ನಿರ್ಧಾರ ಮಾಡಿರುವಂಥದ್ದು. ಕರ್ವೆ ನಾರಾಯಣಗೌಡದ ಕಾರ್ಯಕರ್ತರು ಯಾವುದೇ ರೀತಿಯ ಬಂದ್ಗೆ ಬೆಂಬಲ ನೀಡುವುದಿಲ್ಲ ಅಂತೇಳಿ ಹೇಳಿರುವಂಥದ್ದು. ಇವತ್ತಷ್ಟೇ ರಾಜ್ಯ ರೈತ ಸಂಘದ ಅಧ್ಯಕ್ಷ ಕುಡೇಳಿ ಚಂದ್ರಶೇಖರ್ ಕೂಡ Asianet Suvarna News ಜೊತೆಗೆ ಮಾತನಾಡಿರುವಂಥದ್ದು.
okay
ನಾನು ಕೂಡ ಬಂದ್ಗೆ ಬೆಂಬಲವನ್ನು ಕೊಡ್ತೀನಿ, ನಾಳೆ ನಡೀತಕ್ಕಂಥ ಹೋರಾಟ ಧಾರವಾಡದಲ್ಲಿ ಕೂಡ ನಾನು ಪಾಲ್ಗೊಳ್ತೀನಿ ಅಂತ ಹೇಳಿದ್ದಾರೆ. ಕೆಲ ರೈತ ಸಂಘಟನೆಗಳು ಬೆಳಗಾವಿಯಲ್ಲಿ ಬಂದ್ಗೆ ಬೆಂಬಲ ಕೊಟ್ಟರೆ ಇನ್ನು ಕೆಲವೊಂದು ಸಂಘಟನೆಗಳು ನೈತಿಕ ಬೆಂಬಲ ಕೊಡೋದಾಗಿ ಹೇಳಿರುವಂಥದ್ದು. ಪ್ರಗತಿ.
ಓಕೆ ಅನಿಲ್, ಇನ್ನು ಹುಬ್ಬಳ್ಳಿ ಧಾರವಾಡದ ಕತೆ ಏನು ಪರಮೇಶ್? ಕರ್ನಾಟಕ ಬಂದ್ಗೆ ಯಾರೆಲ್ಲರ ಸಪೋರ್ಟ್ ಸಿಗ್ತಾ ಇದೆ?
ಎಸ್ ಪ್ರಗತಿ, ಏನಂತಂದ್ರೆ ಪದೇ ಪದೇ ಮಹಾರಾಷ್ಟ್ರದಲ್ಲಿ ಕನ್ನಡಿಗರ ಮೇಲೆ ಆಗ್ತಿರೋ ಅನ್ಯಾಯನ ಖಂಡಿಸಿ ವಾಟಾಳ್ ನಾಗರಾಜ್ ಅವರು ನಾಳೆ ಅಂದ್ರೆ ಇಡೀ ಕರ್ನಾಟಕವನ್ನ ಬಂದ್ ಕರೆಯನ್ನು ಕೊಟ್ಟಿರುವ ಹಿನ್ನೆಲೆಯಲ್ಲಿ ಕೂಡ ಸದ್ಯ ಹುಬ್ಬಳ್ಳಿ ಧಾರವಾಡದಲ್ಲಿ ಇದಕ್ಕೆ ಯಾವುದೂ ಸಂಘಟನೆಗಳು ಕೂಡ ಇದಕ್ಕೆ ಸಪೋರ್ಟ್ ಅನ್ನು ಮಾಡ್ತಾ ಇಲ್ಲ ಅನ್ನೋದು ಕೂಡ ಕಂಡು ಬರ್ತಿರುತ್ತದೆ. ಯಾಕಂತಂದ್ರೆ ಪ್ರತಿನಿತ್ಯ ದುಡಿತಿರ್ತಕ್ಕಂಥ ಅಂದ್ರೆ ಒಬ್ಬ ಕೂಲಿ ಕಾರ್ಮಿಕರಾಗಿರ್ಬೋದು ಮತ್ತು ಆಟೋ ಚಾಲಕರಾಗಿರ್ಬೋದು, ಜೊತೆಗೆ ಕಾರ್ ಚಾಲಕರಾಗಿರ್ಬೋದು, ಇವರೆಲ್ಲರೂ ಸೇರಿ ಏನಂತಂದ್ರೆ ಯಾವುದೇ ಕಾರಣಕ್ಕೂ ಬೆಂಬಲವನ್ನು ಕೊಡೋದಿಲ್ಲ. ಮತ್ತು ಜೊತೆಗೆ ಕನ್ನಡ ಪರ ಸಂಘಟನೆಯವರು ಕೂಡ ಈಗಾಗಲೇ ಒಂದು ಸಭೆಯನ್ನು ಮಾಡ್ಕೊಂಡಿರುವಂಥದ್ದು, ಯಾರೂ ಕೂಡ ಇದಕ್ಕೆ ಸಪೋರ್ಟನ್ನು ಕೊಡ್ತಾ ಇಲ್ಲ. ಯಾಕಂತಂದ್ರೆ ಈ ಒಂದು ಬಂದ್ಗೆ ವಾಟಾಳ್ ನಾಗರಾಜ್ ಅವರು ಸಂಬಂಧಪಟ್ಟಂತಹ ಕನ್ನಡ ಪರ ಸಂಘಟನೆಯ ರಾಜ್ಯಾಧ್ಯಕ್ಷರುಗಳನ್ನ ಎಲ್ಲರನ್ನು ಒಗ್ಗೂಡಿಸಿಕೊಂಡು ಒಂದು ಬಂದನ್ನು ಕರೆ ಕೊಡಬೇಕಾಗಿತ್ತು. ಅದು ಯಾವುದು ಕೊಡದೇ ಇರೋ ಕಾರಣಕ್ಕೆ ಸದ್ಯ ಹುಬ್ಬಳ್ಳಿ ಧಾರವಾಡದಲ್ಲಿ ಯಾವುದೇ ಕಾರಣಕ್ಕೂ ನಾಳೆ ಬಂದ್ ಎಫೆಕ್ಟ್ ಆಗೋದಿಲ್ಲ ಅಂತ ಹೇಳ್ಬೋದು. ಪ್ರಗತಿ.
Thank you Paramesh ನಿಮ್ಮೆಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.